ಸಾಲ್ಗಳಲ್ಲಿ ಕೂತ್ಕೊಂಡು ಇದೇ ರೀತಿ ಶಿಳ್ಳೆ ಆಗ್ತಾ ಇದ್ವಿ, ಇದೇ ರೀತಿ ಕೇಕೆ ಆಗ್ತಾ ಇದ್ವಿ. ಯುವ ಜನೋತ್ಸವದಲ್ಲಿ ಎಲ್ಲ ಸ್ಪರ್ಧೆಗಳಲ್ಲಿ ನಾನು ಹೆಚ್ಚಾಗಿ ಡಿಬೇಟು, ನಾಟಕ, ಅಭಿನಯದಲ್ಲಿ ಮಾಡ್ತಾ ಇದ್ದೆ. ಆದರೆ ನಮ್ಗೆ ಎಷ್ಟು ಅತಿಯಾಸ ಅಂತಂದರೆ, ನನ್ನ ಗೆಳೆಯ ಸುಬ್ರಹ್ಮಣ್ಯ ಇಲ್ಲಿ ಬಂದಿದ್ದಾನೆ, ಅವನ ಜೊತೆಗೆ ಒಂದು ಗ್ರೂಪ್ ಡಾನ್ಸಿಗೂ ನಾನು ಸೇರಿಕೊಂಡೆ. ಅದರಲ್ಲೂ ಪ್ರೈಸ್ ಬರದಾರು ಬರಲಿ ಅಂತ, ನಾನು ಬರ್ತೀನಿ ಕಣೋ ಅಂತ ಗ್ರೂಪ್ ಡಾನ್ಸಿಗೆ ಹೋದೆ. ಒಂದು ದಿವಸ ರಿಹರ್ಸಲ್ ಆಯಿತು, ಎರಡನೇ ದಿವಸ ಎದ್ರೆ ಕೂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಂಡ್ರೆ ಏಳಕ್ಕಾಗಲ್ಲ. ಹಾಗಾಗಿ ಅದು ಎಷ್ಟು ಕಷ್ಟ ಅನ್ನೋದು ನನಗೆ ಆಮೇಲೆ ಗೊತ್ತಾಯಿತು. ಆಮೇಲೆ ನಮ್ಮ ವೈಸ್ ಚಾನ್ಸಲರ್ ಅವರು ಜಗದೀಶ್ ಅವರು ಈಗಾಗಲೇ ಅನೇಕ ವಿಚಾರಗಳನ್ನು ಹೇಳಿದರು. ನನ್ನ ಭಾಷಣ ಮೊದಲಾಗಬೇಕಾಗಿತ್ತು, ಅವರು ಏನೇನೋ ಕಾರಣ ಕೊಟ್ಟರು, ತಾವೇ ಬಂದು ಭಾಷಣ ಮೊದಲು ಮಾಡಿದರು. ಯಾಕೆ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಅವರು ನನ್ನ ನೋಟ್ಸನ್ನು ಕದ್ದು ಇಣುಕಿ ನೋಡಿದ್ದಾರೆ. ನಾನು ಹೇಳಬೇಕಾದ ಅನೇಕ ಅನೇಕ ವಿಚಾರಗಳನ್ನು ಅವರು ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಭಾಳ ಸಂತೋಷಕ್ಕೆ ಅದೇ ಕಾರಣ ನಾನು ನಮ್ಮ ವಿಶ್ವವಿದ್ಯಾಲಯದ ಒಂದು ಇದಕ್ಕೆ ಬರ್ತಾ ಇದ್ದೀನಿ ಅಂತ. ಮತ್ತು ನನ್ನ ಸಹಪಾಠಿಗಳು 3 ಜನ ಇಲ್ಲಿ ಬಂದಿದ್ದಾರೆ, ರಾಮಾನುಜ, ಸುಬ್ರಹ್ಮಣ್ಯ ಮತ್ತು ಸುಬ್ರಹ್ಮಣ್ಯಂ 3 ಜನ ಇಲ್ಲಿ ಇದ್ದಾರೆ. ನನ್ನ ಕಾಲೇಜು ದಿನಗಳಲ್ಲಿ ಈ ರೀತಿ ಎಲ್ಲ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸ್ತಾ ಇದ್ವಿ. ಅದರಿಂದ ನಮಗೆ ಬಹಳಷ್ಟು ಸಂತೋಷ ಸಿಗ್ತಾ ಇತ್ತು. ನಾನು ಒಬ್ಬ ಕವಿಯಾಗಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದರೆ ಅದಕ್ಕೆ ನನಗೆ ನನ್ನ ಶಾಲಾ ದಿನಗಳಲ್ಲಿ ಮತ್ತು ಕಾಲೇಜು ದಿನಗಳಲ್ಲಿ ಈ ಸಿಕ್ಕ ಪ್ರೋತ್ಸಾಹವೇ ಕಾರಣ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಸಾಮಾನ್ಯವಾಗಿ ನಮ್ಮ ಪಾಲಕರಲ್ಲಿ ಒಂದು ಭಾವನೆ ಇದೆ, ಏನಪ್ಪ ಅಂತಂದರೆ ಈ ಕಾಲೇಜಿಗೆ ಹೋದ ನಮ್ಮ ಮಕ್ಕಳು ಅಲ್ಲಿನ ಪಾಠ ಪ್ರವಚನಗಳನ್ನು ಮಾತ್ರ ಓದಿ ಅತ್ಯುತ್ತಮ ಅಂಕ ತಗೊಂಡು ಪಾಸಾದರೆ ಸಾಕು ಅನ್ನೋ ಭಾವನೆ ಇದೆ. ಮಕ್ಕಳಿಗೆಲ್ಲ ಡಾನ್ಸ್ ಕಲ್ಸೋಕ್ಕೆ ಹೇಳ್ತಾರೆ, ಸಂಗೀತ ಕಲೀರಿ ಅಂತಾರೆ. ಆದರೆ ಅವರು PUCಗೆ ಬರ್ತಿದ್ದ ಹಾಗೆ ಎಲ್ಲ ಚಟುವಟಿಕೆಗಳು ಬಂದಾಗ್ಬಿಡ್ತವೆ. ಇನ್ನು ಏನಿದ್ರು ನೀನು ಪಾಠ ಓದು, ಪಾಠ ಓದು, CETಯಲ್ಲಿ ಎಷ್ಟು ಹೈಯೆಸ್ಟ್ ರ್ಯಾಂಕ್ ತಗೊಳಕ್ಕಾಗುತ್ತೋ ಅಷ್ಟು ತಗೋ, ಫಸ್ಟು ಸಾಧ್ಯವಾದರೆ ಮೆಡಿಕಲಿಗೆ ಹೋಗು, ಇಂಜಿನಿಯರಿಂಗ್ ಹೋಗು, ಕೃಷಿ ಕಾಲೇಜಿಗೆ ಹೋಗು. ಈ ರೀತಿಯ ಒಂದು ಒತ್ತಡ ಮಕ್ಕಳದ್ದೇ ನಾವು ಹೇಗೆ ಸಾಕ್ತಾ ಇದ್ದೀವಿ ಅಂತಂದರೆ ಬ್ರಾಯ್ಲರ್ ಕೋಳಿ ಸಾಕಿದಂಗೆ ಸಾಕ್ತಾ ಇದ್ದೀವಂತೆ ನಾವು. ಬ್ರಾಯ್ಲರ್ ಕೋಳಿಗಳನ್ನ ನಾವು ಯಾಕೆ ಸಾಕ್ತಾ ಹಾಗೆ ಓದು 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 ಅಂತ. ಆದರೆ ಬರೀ ಈ ಓದು ಬಗ್ಗೆ ನಾವು ಓದಬೇಕು, ಓದೋದು ಬೇಡ ಅಂತ ನಾನು ಹೇಳಲ್ಲ. ನಮ್ಮ ಪಠ್ಯಪುಸ್ತಕನೆಲ್ಲ ಓದಬೇಕು. ಈ ಓದೋದ್ರಿಂದ ನಮಗೆ ಶಾಲಾ ಪರೀಕ್ಷೆಗಳನ್ನು ಎದುರಿಸೋದಕ್ಕೆ ಸಹಾಯ ಆಗುತ್ತೆ. ಆದರೆ ಶಾಲಾ ಪರೀಕ್ಷೆ ಒಂದೇ ಅಲ್ಲ, ನಾವು ಜೀವನದಲ್ಲಿ ಮುಂದೆ ಹಲವಾರು ಪರೀಕ್ಷೆಗಳನ್ನು ಎದುರಿಸಬೇಕಾಗತ್ತೆ. ಈ ಪರೀಕ್ಷೆ ಅನ್ನೋದು ನಮ್ಮ ಮಗು ತಾಯಿಯ ಹೊಟ್ಟೆಯಲ್ಲಿದ್ದಾಗಲೇ ಆರಂಭ ಆಗುತ್ತೆ ನೋಡಿ. ಆ ತಾಯಿಯ ಪ್ರತಿ ತಿಂಗಳು ಅಲ್ಲಿ ಪರೀಕ್ಷೆಗೆ ಹೋಗಬೇಕಾಗತ್ತೆ, ಮಗು ಸರಿಯಾಗಿ ಬೆಳೀತಾ ಇದೆಯಾ ಅಂತ. ಆಮೇಲೆ ಆ ಮಗುವಿಗೆ ಪರೀಕ್ಷೆ ಆಗುತ್ತೆ, ಆಮೇಲೆ ಶಾಲೆ ಸೇರಲಿಕ್ಕೆ ಪರೀಕ್ಷೆ, ಶಾಲೆ ಸೇರಿದ ಮೇಲೆ ಈ ಪರೀಕ್ಷೆಗಳೆಲ್ಲ ಆಯ್ತಲ್ಲ, ಹೊರಗೆ ಬಂದ ಮೇಲೆ ನಿಮ್ಗೆ ಸುಲಭದಲ್ಲಿ ಕೆಲಸ ಸಿಗೋದಿಲ್ಲ. ಅಲ್ಲೂ ನೂರಾರು ಪರೀಕ್ಷೆಗಳನ್ನು ಕೇಳ್ತಾರೆ, ಬರೀ ನಿಮ್ಮ ಅಂಕವನ್ನು ನೋಡೋದಿಲ್ಲ. ನಾನು ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ AGM ಆಗಿದ್ದಾಗ ನಾನು ಇಂಟರ್ವ್ಯೂ ಪ್ಯಾನಲ್ನಲ್ಲಿ ಕೂತ್ಕೋತಾ ಇದ್ದೆ. ಅಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ಬ್ಯಾಂಕಿಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳಿದರೆ ನಾನು ಮೊದಲು ಕೇಳ್ತಾ ಇದ್ದ ಪ್ರಶ್ನೆ ನಿಮ್ಮ ಹವ್ಯಾಸ ಏನು ಅಂತ, what is your hobby ಅಂತ ನಾನು ಕೇಳ್ತಾ ಇದ್ದೆ. ಕೆಲವರು ತಬ್ಬಿಬ್ಬಾಗ್ತಾ ಇದ್ರು, ಅವ್ರಿಗೆ ಹವ್ಯಾಸ ಹಾಬಿ ಅನ್ನೋ ಪದನೇ ಕೇಳದೇ ಇದ್ದವರು ಇದ್ದಾರೆ. ಸರ್ ಆಟ ಆಡೋದು ಅಂತ. ಒಬ್ಬ ಹುಡುಗ, ಸರ್ ನಾನು ಆಟ ಆಡ್ತೀನಿ ಸರ್ ಅಂದೆ. ಏನು ಆಟ ಆಡ್ತೀಯಪ್ಪ ಅಂದೆ. ಸರ್ ಫುಟ್ಬಾಲು ಅಂತಂದು. ಓ ಭಾಳ ಒಳ್ಳೆ ಆಟ ಇದು ಯಾಕೆ ಅಂತ ನಾನು ಅಂದ್ಕೊಂಡು, ಸರ್ ಎಷ್ಟೊತ್ತು ಫುಟ್ಬಾಲ್ ಆಡ್ತೀಯಪ್ಪ ಅಂತಂದೆ. ಸರ್ ಮೊಬೈಲಲ್ಲಿ ಕರೆನ್ಸಿ ಮುಗಿಯುವರೆಗೆ ಆಡ್ತೀನಿ ಸರ್ ಅಂತಂದ. ಹಾಗೆ ಆ ರೀತಿ ನಾವು ಹವ್ಯಾಸಕ್ಕೆ ಪ್ರೋತ್ಸಾಹ ಕಡಿಮೆ ಕೊಟ್ಟು ಈ ಅಭ್ಯಾಸಕ್ಕೆ ಹೆಚ್ಚು ಫೋಕಸ್ ಕೊಡ್ತಾ ಇರೋದ್ರಿಂದ ಇವತ್ತು ಒಬ್ಬ ವ್ಯಕ್ತಿತ್ವ, ಪರಿಪೂರ್ಣ ವ್ಯಕ್ತಿತ್ವ ಬೆಳಿಬೇಕಾದ್ರೆ ಈ ಹವ್ಯಾಸ ಕೂಡ ಬಹಳ ಮುಖ್ಯ ಆಗುತ್ತೆ. ಇದಕ್ಕೆ ನೀವು ಉದಾಹರಣೆಗಳನ್ನ ಕೇಳಿದರೆ ಆಗಲೇ ನಮ್ಮ ವೈಸ್ ಚಾನ್ಸಲರ್ ಹೇಳಿದರು, ನಮ್ಮ ಯೂನಿವರ್ಸಿಟಿಯಲ್ಲಿ ಪಾಸಾದವರು ಹೇಗೆ ಬೇರೆ ಕ್ಷೇತ್ರಗಳಲ್ಲಿ ಎಷ್ಟು ಹೆಸರು ಮಾಡಿದ್ದಾರೆ ಅಂತ. ಅದಕ್ಕೆ ಕಾರಣ ನಮ್ಮ ಯೂನಿವರ್ಸಿಟಿಯಲ್ಲಿ ಸಿಗ್ತಾ ಇದ್ದ ಪ್ರೋತ್ಸಾಹ. ನಾನು ಇವತ್ತು ತಮ್ಮ ಮುಂದೆ ಕವಿಯಾಗಿ ನಿಂತ್ಕೊಳ್ಳಿಕ್ಕೆ ಕಾರಣ ನನಗೆ ನೆನಪಾಗುತ್ತೆ, ನನ್ನ ಪ್ರಾಥಮಿಕ ಶಾಲೆ ಹಟ್ಟಿಕುದ್ರು ಅಂತ ಒಂದು ಸಣ್ಣ ಹಳ್ಳಿ, ಅದು ಸುತ್ತಲೂ ಹೊಳೆ ಇರೋ ಹಳ್ಳಿ. ಅಲ್ಲಿಯ ಒಂದು ಸರ್ಕಾರಿ ಶಾಲೆಯಲ್ಲಿ ನಾನು ನನ್ನ ವಿದ್ಯಾಭ್ಯಾಸವನ್ನು ಆರಂಭ ಮಾಡಿದೆ. ಆ ಶಾಲೆಯ ಸ್ಥಿತಿ ಹೇಗಿತ್ತು ಅಂತಂದರೆ ಅದ್ರ ಬಗ್ಗೆ ನಾನು ಆವಾಗ ಒಂದು ಚುಟುಕ ಬರೆದಿದ್ದೆ. ನಮ್ಮೂರ ಸರ್ಕಾರಿ ಶಾಲೆ, ಶಾಲೆಗಿರುವುದೇ ನಾಲ್ಕು ಮೂಲೆ, ನಮ್ಮೂರ ಸರ್ಕಾರಿ ಶಾಲೆ, ಶಾಲೆಗಿರುವುದೇ ನಾಲ್ಕು ಮೂಲೆ, ಹಂಚಿರುವ ಮೂಲೆಯಲ್ಲಿ ಮೇಷ್ಟ್ರು ಕೂರುವುದು, ಹಂಚಿರುವ ಮೂಲೆಯಲ್ಲಿ ಮೇಷ್ಟ್ರು ಕೂರುವುದು, ಉಳಿದ ಎಲ್ಲ ಕಡೆ ನೀರು ಸೋರುವುದು ಅಂತ. ಇದು ನಮ್ಮ ಶಾಲೆಯ ಸ್ಥಿತಿ ಇತ್ತು. ಆದರೂ ಕೂಡ ಆ ಶಾಲೆಯ ಬಗ್ಗೆ ನನಗೆ ಅತೀವವಾದ ಗೌರವ ಇದೆ ಇವತ್ತು. ಯಾಕಂದರೆ ಶಾಲೆಯ ಭೌತಿಕ ಸ್ಥಿತಿ ಹಾಗಿದ್ದರೂ ಕೂಡ ಅಲ್ಲಿ ನಮಗೆ ಇದ್ದ ಅಧ್ಯಾಪಕರು ಸಾಂಸ್ಕೃತಿಕವಾಗಿ ನಮಗೆ ಎಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರು ಅಂತಂದರೆ, ನನಗೆ ಮಕ್ಕಳ ಪದ್ಯ ಬರೀಲಿಕ್ಕೆ ನಾನು ಆಗಲೇ ಶುರು ಮಾಡಿದ್ದೆ. ನಾನು SSLC ಬರುವಷ್ಟರಲ್ಲಿ ನನ್ನ ಮಕ್ಕಳ ಪದ್ಯಗಳೆಲ್ಲ ಪತ್ರಿಕೆಗಳಲ್ಲಿ ಪ್ರಕಟ ಆಗ್ತಾಯಿದ್ವು. ಆಮೇಲೆ ನಾನು PUCಗೆ ವಿಜಯ ಕಾಲೇಜಿಗೆ ಬಂದೆ, ಆಮೇಲೆ ಕೃಷಿ ಕಾಲೇಜಿಗೆ ಸೇರಿದೆ. ಅಲ್ಲಿ ಕೂಡ ನಾನು ಪದ್ಯಗಳನ್ನು ಬರೀತಾ ಇದ್ದೆ. ಆದರೂ ಮಕ್ಕಳ ಪದ್ಯಗಳನ್ನೇ ಬರೀತಾ ಇದ್ದೆ ನಾನು. ಯಾಕಂದರೆ ಆಗ ನವ್ಯ ಕವಿತೆಯ ಕಾಲ, ಅದೆಲ್ಲ ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಮಕ್ಕಳ ಪದ್ಯನೇ ಹಬ್ಬ ಬಂದರೆ ಒಂದು, ಈಗ ನೆಹರು ಹಬ್ಬ ಬಂದರೆ ನೆಹರು ಬಗ್ಗೆ ಒಂದು ಪದ್ಯ ಬರೆಯೋದು, ಮಕ್ಕಳ ಜಯಂತಿ ಬಂದರೆ, ದೀಪಾವಳಿ ಬಂದರೆ ದೀಪಾವಳಿ, ಈ ರೀತಿ ಬರಿತಾ ಇದ್ದೆ. ಆಗ ನಮ್ಮ ಗೆಳೆಯ ಸುಬ್ರಹ್ಮಣ್ಯ ನನಗೆ ಹೇಳ್ದ, ಏನಪ್ಪ ಮುಖದಲ್ಲಿ ಮೀಸೆ ಬರೋ ವಯಸ್ಸಾಯಿತು, ಇನ್ನೂ ಮಕ್ಕಳ ಪದ್ಯ ಬರಿತಾ ಇದೆಯಲ್ಲ ಅಂತ ಹೇಳ್ದ ಅವನು. ಮತ್ತಿನ್ಯಾವ ಪದ್ಯ ಬರಿಬೇಕು ಅಂತಂದ. ಪ್ರೇಮ ಪದ್ಯ ಬರಿಬೇಕು ಕಣಯ್ಯ ಈ ವಯಸ್ಸಿನಲ್ಲಿ ಅಂತಂದ. ನೋಡಿ, ನನ್ನ ಕಣ್ಣು ತೆರೆಸಿದ ಗುರು ನನ್ನ ಎದುರುಗಡೆನೇ ಇದ್ದಾನೆ.
ಹೇಗಪ್ಪ ಪ್ರೇಮ ಪದ್ಯ ಬರೆಯೋದು? ಆ ಕಾಲದಲ್ಲಿ ನಮ್ಮ ಅಗ್ರಿಕಲ್ಚರ್ ಕಾಲೇಜಲ್ಲಿ ಹುಡುಗಿಯರೇ ಇರಲಿಲ್ಲ. ಭಾಳ ಹುಡುಗ, ಒಂದು 2-3 ಜನ ಹುಡುಗಿಯರಿದ್ರು ಅಷ್ಟೇ. ಬರೀ ಹುಡುಗರೇ ಜಾಸ್ತಿ ಇದ್ರು ಆವಾಗ. 74ನೇ ಇಸ್ವಿ ಇದು. ಸರಿ, ಹುಡುಗಿಯರ ಬಗ್ಗೆ ಪದ್ಯ ಬರೀಲಿಕ್ಕೆ ಸ್ಫೂರ್ತಿ ಬರಲಿಕ್ಕೆ ಯಾರು ಬೇಕಲ್ಲ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ತಕ್ಷಣ ನನಗೆ ಫ್ಲ್ಯಾಶ್ ಆಯಿತು, ನಮ್ಮ ಮನೆಗೆ ಹಾಲು ಹಾಕ್ಲಿಕ್ಕೆ ಒಬ್ಬರು ಹುಡುಗಿ ಬರ್ತಾ ಇದ್ಲು. ಆಗಿನ ಕಾಲದಲ್ಲಿ ಈ ಥರ ಪ್ಯಾಕೆಟ್ನಲ್ಲಿ ಹೋಗಿ ಹಾಲು ತರೋ ಸಿಸ್ಟಮ್ ಇರಲಿಲ್ಲ. ಮನೆಗೆ ಹಾಲು ತಂದು ಹಾಕ್ತಾಯಿದ್ರು, ನಾವು ಪಾತ್ರೆ ಇಟ್ಕೊಂಡು ಕಾಯಬೇಕು. ನಾನು ನಮ್ಮ ಮನೆಯಲ್ಲಿ ಹೊರಗಡೆ ಇರ್ತಿದ್ದೆ, ನಮ್ಮ ಅಣ್ಣ ಅತ್ತಿಗೆ ಹೊರಗಡೆ ಇರ್ತಿದ್ರು, ಅಣ್ಣನ ಮನೆಯಲ್ಲಿ ಓದ್ತಾ ಇದ್ದಿದ್ದು ನಾನು. ಆ ಹಾಲು ತಗೊಳ್ಳೋ ಡ್ಯೂಟಿನ ನನಗೆ ಕೊಟ್ಟಿದ್ರು, ದಿನ ಬೆಳಿಗ್ಗೆ ಎದ್ದು ಹಾಲು ತಗೊಳ್ಳೋದು. ನಾನು ಅಲ್ಲಿವರೆಗೆ ಭಾಳ ಶಿಸ್ತಾಗಿ ಸಬ್ಬಿನಾಗಿ ಹಾಲು ತಗೊಳ್ತಾ ಇದ್ದೆ. ಯಾವಾಗ ನನ್ನ ಗೆಳೆಯ ಪ್ರೇಮ ಪದ್ಯ ಬರೀಬೇಕು ಅಂತ ಹೇಳಿದ್ನೋ, ನಾನು ಹಾಲು ತರೋ ಹುಡುಗಿಯನ್ನು ಸ್ವಲ್ಪ ಸೂಕ್ಷ್ಮವಾಗಿ ನೋಡೋಕೆ ಶುರು ಮಾಡಿದೆ. ಏನಾದರೂ ಸ್ಫೂರ್ತಿ ಸಿಗ್ಬೋದು ಅಂತ. ನಿಜಕ್ಕೂ ಸ್ಫೂರ್ತಿ ಸಿಕ್ತು ನನಗೆ. ನಾನು ಒಂದು ಹಾಲು ಮಾರುವ ಹುಡುಗಿ ಅಂತ ಬರೆದೆ. ಅದು ನಾನು ಬರೆದ ಮೊದಲ ಪ್ರಬುದ್ಧ ಕಾವ್ಯ, ಅಡಲ್ಟ್ ಪೊಯೆಟ್ರಿ ಅಂತ ಹೇಳ್ಬೋದು. ಅದು ನನಗೆ ಇವತ್ತಿಗೂ ಭಾಳ ಚೆನ್ನಾಗಿ ನೆನಪಿದೆ. ಅದರ ಸ್ಟಾನ್ಸಾಗಳನ್ನು ನಿಮ್ಮ ಮುಂದೆ ಹೇಳ್ತೀನಿ. ಹಾಲು ಮಾರುವ ಹುಡುಗಿ ಹಾಲಿನಂತೆಯೇ ಬಿಳುಪು, ಹಾಲುಗಲ್ಲದ ಹೊಳಪು ನೋಡಬೇಕು. ಹಾಲು ಮಾರುವ ಹುಡುಗಿ ಹಾಲಿನಂತೆಯೇ ಬಿಳುಪು, ಹಾಲುಗಲ್ಲದ ಹೊಳಪು ನೋಡಬೇಕು. ನಕ್ಕ ರಾಕೆಯು ಸಾಕು ಗಲ್ಲದಲ್ಲಿ ಗುಳಿಮೂಡಿ, ಅವಳ ಚೆಲುವಿಗೆ ಚಂದ್ರ ನಾಚಬೇಕು, ಅವಳ ಚೆಲುವಿಗೆ ಚಂದ್ರ ನಾಚಬೇಕು. ನಸುಕು ಹರಿಯುವ ಮುನ್ನ ಕ್ಷೀರ ಕನ್ಯೆಯು ಬಂದು ಹಾಲೆಂದು ಕೂಗುವಳು ಕಿಂಡಿಯಿಂದ. ನಸುಕು ಹರಿಯುವ ಮುನ್ನ ಕ್ಷೀರಕನ್ಯೆಯು ಬಂದು ಹಾಲೆಂದು ಉಲಿಯುವಳು ಕಿಂಡಿಯಿಂದ. ಅವಳ ಮೆಲ್ದರಿ ನನಗೆ ಸುಪ್ರಭಾತವ ಕೋರಿ ಚಕ್ಕನೆದ್ದೇಳುವೆನು ಗೆಲುವಿನಿಂದ. ಖಾಲಿ ಪಾತ್ರೆಗೆ ಬಗ್ಗಿ ನೊರೆ ಹಾಲದ ಹಾಕುವಳು, ಖಾಲಿ ಪಾತ್ರೆಗೆ ಬಗ್ಗಿ ನೊರೆಹಾಳ ತುಂಬುವಳು, ನಕ್ಕು ಓಡುವಳಾಕೆ ಜಿಂಕೆಯಂತೆ. ದೃಷ್ಟಿ ಹಾಯುವವರೆಗೂ ನೋಡುತ್ತಾ ನಿಲ್ಲುವೇನು, ದೃಷ್ಟಿ ಹಾಯುವವರೆಗೂ ನೋಡುತ್ತಾ ನಿಲ್ಲುವೇನು, ನಾಳೆ ಬೆಳಗಿನವರೆಗೂ ಅವಳ ಚಿಂತೆ, ನಾಳೆ ಬೆಳಗಿನವರೆಗೂ ಅವಳ ಚಿಂತೆ. ಒಮ್ಮೆ ಯಾತಕೋ ಏನೋ ಆಕೆ ಬರಲೇ ಇಲ್ಲ, ಒಮ್ಮೆ ಯಾತಕ ಏನೋ ಆಕೆ ಬರಲೇ ಇಲ್ಲ, ಹಾಲು ಹಾಕಲು ಅವಳ ತಮ್ಮ ಬಂದ. ಬಿಳಿಯ ಗಲ್ಲದ ನಗು ಇಲ್ಲವಾಯಿತು ಅಂದು, ಬಿಳಿಯ ಗಲ್ಲದ ನಗು ಇಲ್ಲವಾಯಿತು ಅಂದು, ಹಾಲು ಕುಡಿಯಲೇ ಇಲ್ಲ ದುಃಖದಿಂದ. ಆಮೇಲೆ ಬಂದವಳು ಎಂದಿನಂತೆಯೇ ನಕ್ಕು ಹಾಲು ಕೊಟ್ಟಳು ತುಂಬು ಪ್ರೀತಿಯಿಂದ. ಗಲ್ಲ ಚಿವುಟಲು ಹೋದೆ ಕೊಸರಿಕೊಂಡು ಓಡಿದಳು, ಹಾಲು ಚೆಲ್ಲುವುದೆಂಬ ಭೀತಿಯಿಂದ, ಹಾಲು ಚೆಲ್ಲುವುದೆಂಬ ಭೀತಿಯಿಂದ. ಈ ರೀತಿ ಶುರುವಾದ ಪದ್ಯ ನೋಡಿ, ಈ ಥರ ಬರೆದ್ರೂ ಕೂಡ ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ. ಕೊನೆಯಲ್ಲಿ ಅದಕ್ಕೊಂದು ದೊಡ್ಡ ಒಳ್ಳೆಯ ಒಂದು ಪ್ರಬುದ್ಧವಾದ ಅಂತ್ಯವನ್ನು ನಾನು ಕೊಟ್ಟಿದ್ದೀನಿ ಪದ್ಯಕ್ಕೆ. ಈ ಥರ ಒಂದು ಪ್ರೇಮ ಪದ್ಯ ಥರ ಆರಂಭವಾದದ್ದು ಕೊನೆಗೆ ಅದು ಬೇರೆ ಒಂದು ಮಟ್ಟಕ್ಕೆ ಹೋಗುತ್ತೆ. ಹೇಗೆ ಅಂತದರಲ್ಲಿ ಒಂದು ಆಶಯ ಬರುತ್ತೆ, ವಿಶ್. ಹಾಲು ಹಾಕುವ ಹುಡುಗಿ, ಹಾಲು ಮಾರುವ ಹುಡುಗಿ, ಆಗಿ ನನ್ನೆಯ ಮಡದಿ, ಬೆಣ್ಣೆಯಂತಹ ಕಂದ ಮೂಡಿ ಬರಲಿ. ಹಾಲು ಮಾರುವ ಹುಡುಗಿ ಆಗಿ ನನ್ನಯ ಮಡದಿ, ಬೆಣ್ಣೆಯಂತಹ ಕಂದ ಮೂಡಿ ಬರಲಿ. ಅವಳ ತಾಯ್ತನದಿಂದ ಉಕ್ಕಿ ಹರಿಯುವ ಹಾಲ ಕೇಕೆ ಹಾಕುತ್ತಾ ಅವನು ಹೀರುತ್ತಿರಲಿ, ಕೇಕೆ ಹಾಕುತ್ತಾ ಅವನು ಹೀರುತ್ತಿರಲಿ, ಕೇಕೆ ಹಾಕುತ್ತಾ ಅವನು ಹೀರುತ್ತಿರಲಿ. ಸೊ ಈ ರೀತಿ ಪದ್ಯಗಳನ್ನ ನಾನು ಬರೆದೆ. ಆಮೇಲೆ ನಮ್ಮ ಕಾಲೇಜಿನಲ್ಲಿ ನಾವು ನಮ್ಮ ಅಧ್ಯಾಪಕರ ಮೇಲೆ ಪದ್ಯ ಬರೀತಾ ಇದ್ವಿ. ಆಮೇಲೆ ನಮ್ಗೆ ಇವಾಗ ನಿಮಗೆಲ್ಲ ಸೆಮಿಸ್ಟರ್ ಸಿಸ್ಟಮ್, ನಾನು ದೇವಗಿರಿಯವ್ರ ಹತ್ರ ಕೇಳ್ತಾ ಇದ್ದೆ, ಸರ್ ಟ್ರೈಮಿಸ್ಟರ್ ಸಿಸ್ಟಮ್ ಅನ್ಅನೌನ್ಸ್ಡ್ ಕ್ವಿಜ್ ಎಲ್ಲ ಇದೆಯಾ ಸರ್ ಈಗ ಅಂತ. ಇಲ್ಲ ಇಲ್ಲ, ಅದು 90ನೇ ಇಸ್ವಿಗೆ ಮುಗಿದೋಯ್ತು, ಈಗ ಎಲ್ಲ ಸೆಮಿಸ್ಟರ್ ಸಿಸ್ಟಮ್, ಹುಡುಗರೆಲ್ಲ ಆರಾಮಾಗಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ರು. ನಮಗೆಲ್ಲ ಅನ್ಅನೌನ್ಸ್ಡ್ ಕ್ವಿಜ್, ಯಾವಾಗ ಪರೀಕ್ಷೆ ಕೊಡ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಾವೆಲ್ಲ ಸ್ವಲ್ಪ ಶಿಸ್ತಾಗಿ ಓದ್ಕೊಂಡು ಹೋಗ್ತಿದ್ವಿ. ಕೆಲವು ನನ್ನ ಗೆಳೆಯರೆಲ್ಲ ಓದ್ತಾನೆ ಇರಲಿಲ್ಲ. ಅವರಿಗಿರೋದು ಒಂದೇ ದಾರಿ ಏನಪ್ಪ ಅಂತಂದರೆ ಕಾಪಿ ಹೊಡೆಯೋದು. ಅವರು ಆಗ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ರು. ಯಾವ ರೀತಿ ಪ್ರಾರ್ಥನೆ ಅಂತಂದರೆ, ಹೇ ದೇವ ಕರುಣಾಳು ಓ ದಯಾ ಸಿಂಧು, ಎಕ್ಸಾಮು ಹಾಲಿಗೂ ಬಾರಯ ಬಂದು. ಹೇ ದೇವ ಕರುಣಾಳು ಓ ದಯಾ ಸಿಂಧು, ಎಕ್ಸಾಮು ಹಾಲಿಗೂ ಬಾರಯ ಬಂದು, ಬಂದು ನೀ ಸಹಕರಿಸು ನಮ್ಮನ್ನು ಉದ್ಧರಿಸು, ಬಂದು ನೀ ಸಹಕರಿಸು ನಮ್ಮನ್ನು ಉದ್ಧರಿಸು, ಅಲ್ಲಿರುವ ಮೇಷ್ಟರಿಗೆ ಘನ ನಿದ್ದೆ ಬರಿಸು ಅಂದೆ. ಇನ್ನೊಂದು ಸಾರಿ ಯಾವುದೋ ಒಂದು ಕಾರಣಕ್ಕೆ ಮೇಷ್ಟ್ರಿಗೂ ಹುಡುಗರಿಗೂ ಭಾಳ ಜಗಳ ಆಗೋಯ್ತು. ಒಬ್ಬರು ಸಿದ್ದರಾಮಯ್ಯ ಅಂತ ಒಬ್ಬರು ಮಾಸ್ಟರ್ ಇದ್ದರು, ಹೊಸದಾಗಷ್ಟೇ ಸೇರಿದವರು ಅವ್ರ ಕೆಲಸಕ್ಕೆ. ಸ್ವಲ್ಪ ಅವ್ರು ಹೆದರ್ಕೋತಾ ಇದ್ರು ಮಕ್ಕಳನ್ನು ನೋಡಿದರೆ. ಯಾರೋ ಒಂದು ದಿವಸ ಅವ್ರ ಕ್ಲಾಸಿಗೆ ಬರೋ ಮೊದಲು ಅವ್ರಿಗೆ ಸಿದ್ಧ ಅಂತ, ಸಿ ಅಂತ ಇಂಗ್ಲೀಷ್ನಲ್ಲಿ, ಮಧ್ಯದಲ್ಲಿ ದಾ ಅಂತ ಬರೆದಿಟ್ಟಿದ್ದಾರೆ. ಅದನ್ನ ನೋಡ್ಕೊಂಡೆಲ್ಲ ಹುಡುಗರು ನಗ್ತಾ ಇದ್ರು ಅವ್ರು ಬರೋಕೆ, ಸಿದ್ಧ ಸಿದ್ಧ ಅಂತೇಳಿ. ಅವ್ರಿಗೆ ಭಾಳ ಕೋಪ ಬಂದಿದ್ದು, ಯಾರು ಬರ್ದದ್ದು ಹೇಳಿ ಅಂತ. ಯಾರು ಹೇಳ್ತಾ ಇಲ್ಲ, ನೀವು ಹೇಳೋ ತನಕ ನಾನು ಕ್ಲಾಸ್ ತಗಲ್ಲ ಅಂತ ವಾಪಸ್ ಹೋಗ್ಬಿಟ್ರು ಅವರು. ಎಷ್ಟು ದಿನ ಆದರೂ ಅವ್ರು ಬರಲಿಲ್ಲ. ಆ ಸಂದರ್ಭದಲ್ಲಿ ನಾನೊಂದು ಪದ್ಯ ಬರೆದೆ. ಆಗ ಶುಭಮಂಗಳ ಸಿನಿಮಾ ಬಂದಿತ್ತು, ಪುಟ್ಟಣ್ಣ ಕಣಗಾಲರ ಸಿನಿಮಾ. ಆ ಶುಭಮಂಗಳ ಸಿನಿಮಾದಲ್ಲಿ ಒಂದು ಹಾಡು ಬರುತ್ತೆ, ನಿಮಗೆ ಕೆಲವರಿಗೆಲ್ಲ ನೆನಪಿರಬಹುದು. ಅದರಲ್ಲಿ ಒಂದು ಹಾಡು ಏನಪ್ಪ ಅಂತಂದರೆ, ಸೂರ್ಯಂಗು ಚಂದ್ರಂಗು ಬಂದಾರೆ ಮುನಿಸು, ನಗ್ತಾದ ಭೂತಾಯಿ ಮನಸ್ಸು, ರಾಜಂಗು ರಾಣಿಗೂ ಮುರಿದೋದ್ರೆ ಮನಸ್ಸು, ಅರಮನೆಯಾಗೇನೈತೆ ಸೊಗಸು, ಅರಮನೆಯಾಗೇನೈತೆ ಸೊಗಸು ಅಂತ. ನಾನು ಇದೇ ದಾಟಿಯಲ್ಲಿ ನಮ್ಮ ಮೇಷ್ಟ್ರನ್ನ ಉದ್ದೇಶಿಸಿ ಒಂದು ಅಣಕವಾಡು ಬರೆದಿದ್ದೆ. ಅದರ ಒಂದು ಸ್ಟಾನ್ಸ ಅಷ್ಟೇ ನಾನೀಗ ಹೇಳ್ತೀನಿ. ಪೆನ್ನಿಗೂ ಇಂಕಿಗೂ ಬಂದಾರೆ ಮನಸ್ಸು, ನಗ್ತಾದ ಬಿಳಿ ಹಾಳೆ ಮನಸ್ಸು. ಪೆನ್ನಿಗೂ ಇಂಕಿಗೂ ಬಂದಾರೆ ಮುನಿಸು, ನಗತಾದ ಬಿಳಿ ಹಾಳೆ ಮನಸ್ಸು. ಮೇಷ್ಟ್ರಿಗೂ ಹುಡುಗರಿಗೂ ಮುರಿದು ಹೋದ್ರೆ ಮನಸ್ಸು, ತರಗತಿಯಾಗೇನೈತೆ ಸೊಗಸು, ತರಗತಿಯಾಗೇನೈತೆ ಸೊಗಸು.
ಈ ರೀತಿ ನಮ್ಮ ಕಾಲೇಜಿನ ವರ್ಣನೆಲ್ಲ ಪದ್ಯದಲ್ಲಿ ಬರುತ್ತೆ. ಅದನ್ನು ನಮ್ಮ ಗೆಳೆಯ ಭಾಳ ಸೊಗಸಾಗಿ ಹಾಡ್ತಾ ಇದ್ದ. ಹೀಗೆ ನಿಮ್ಮಲ್ಲಿ ಯಾರಿಗಾದರೂ ಒಂದು ಹವ್ಯಾಸವನ್ನು ರೂಢಿಸ್ಕೋಬೇಕು ಅನ್ನುವ ಇಚ್ಛೆ ಇದ್ದರೆ ಅದಕ್ಕೆ ನೀವು ಈಗ ಕಾಲೇಜಿನಲ್ಲಿ ಇರ್ತೀರಲ್ಲ, ಇದೇ ಸರಿಯಾದ ಸಮಯ, ಇದೇ ಸೂಕ್ತ ಸಮಯ. ನಾನು ನೋಡಿದ್ದೀನಿ, ನಮ್ಮಲ್ಲಿ ಯಾರ್ಯಾರು ದೊಡ್ಡ ಸಾಹಿತಿಗಳಾಗಿದ್ದಾರೋ ಅವರೆಲ್ಲ ಈ ಬರುವ ಒಂದು ಹವ್ಯಾಸವನ್ನು ತಮ್ಮ ಕಾಲೇಜು ದಿನಗಳಲ್ಲೇ ರೂಢಿಸ್ಕೊಂಡಿದ್ದರು. ಆನಂತರ ಕೆಲಸಕ್ಕೆ ಸೇರಿದ ಮೇಲೆ ನಾನು ಹವ್ಯಾಸ ಬೆಳೆಸ್ಕೋತೀನಿ ಅಂದರೆ ಖಂಡಿತ ಆಗೋದಿಲ್ಲ. ಆಗ ಕೆಲಸದ ಒತ್ತಡ ಇರುತ್ತೆ, ಸಂಸಾರ ತಾಪತ್ರ ಇರುತ್ತೆ, ಹಾಗಾಗಿ ಅದರಲ್ಲೇ ನಾವು ಮುಳುಗಿ ಹೋಗಿರ್ತೀರಿ. ಆಮೇಲೆ ನೀವು ನಿವೃತ್ತನಾದ ನಂತರ ಗೊತ್ತಾಗುತ್ತೆ, ಒಂದು ಶೂನ್ಯತೆ ನಮ್ಮನ್ನು ಕಾಡುತ್ತೆ. ನಿವೃತ್ತನಾದ ನಂತರ ನೀವು ಕಾಲೇಜಿನಲ್ಲಿ ಓದಿದ್ದು, ಕೆಲಸ ಮಾಡಿದ್ದು ಯಾವುದೂ ನಿಮ್ಮ ನೆರವಿಗೆ ಬರೋದಿಲ್ಲ. ಇವತ್ತು ನೋಡಿ, ನಾನು ರಿಟೈರ್ ಆಗಿ ಒಂದು 8 ವರ್ಷ ಆಯಿತು. ನಾನು ಮೊದಲಿಕ್ಕಿಂತ ಬ್ಯುಸಿ ಆಗಿದ್ದೀನಿ ಈಗ. ನಾನು ಎಲ್ಲ ಕಡೆ ನನ್ನ ಕರೀತಾರೆ, ಯಾಕೆಂದರೆ ಕಾರ್ಪೊರೇಷನ್ ಬ್ಯಾಂಕಿನ ರಿಟೈರ್ಡ್ AGM ಅಂತಲ್ಲ, ಒಬ್ಬ ಕವಿ ಅನ್ನೋ ಕಾರಣಕ್ಕೆ ನಮ್ಮನ್ನು ಕರೀತಾರೆ. ಹೀಗಾಗಿ ಆ ಹವ್ಯಾಸ ನಮ್ಮನ್ನು ನಾವು ಕೊನೆಯ ಉಸಿರಿರೋ ತನಕ ನಮ್ಮನ್ನು ಅದು ಕಾಪಾಡುತ್ತೆ, ನಮ್ಮ ವ್ಯಕ್ತಿತ್ವವನ್ನು ಬೆಳೆಸುತ್ತೆ. ಹೀಗಾಗಿ ನಿಮ್ಮಲ್ಲಿ ಯಾರಾದರೂ ಕವಿಗಳಾಗಬೇಕು, ಬರೆಯುವ ಅಭ್ಯಾಸ ರೂಢಿಸ್ಕೋಬೇಕು ಅಂತಿದ್ದರೆ ಇದು ಸರಿಯಾದ ವಯಸ್ಸು ನಿಮ್ಮದು. ಯಾಕೆಂದರೆ ಇದು ಬಿಸಿ ರಕ್ತ ಹರಿತಾ ಇರುವ ಒಂದು ವಯಸ್ಸು. ಈ ವಯಸ್ಸಿನಲ್ಲಿ ಎಲ್ಲರೂ ಕವಿಗಳಾಗ್ತಾರೆ. ಕೆಲವರು ಬರೀತಾರೆ, ಕೆಲವರು ಬರೆಯಲ್ಲ ಅಷ್ಟೇ. ನಾವೆಲ್ಲ ನಮ್ಮ ಕಾಲದಲ್ಲಿ ಹೆಚ್ಚು ಅನುಕೂಲತೆ ಇರಲಿಲ್ಲ, ಈ ಮೆಸೇಜು ವಾಟ್ಸಪ್ಪೆಲ್ಲ ಇರಲಿಲ್ಲ. ನಾವೆಲ್ಲ ಬಸ್ ಟಿಕೆಟಲ್ಲಿ ಬಸ್ಸಿನ ಸೀಟಿನ ಹಿಂದೆ ಎಲ್ಲ ಪದ್ಯ ಬರಿತಿದ್ವಿ. ಎಂತೆಂಥ ಪದ್ಯ ಅಂದರೆ ಒಂದು ಸ್ಯಾಂಪಲ್ ನಾನು ನಿಮ್ಗೆ ಹೇಳ್ತೀನಿ. ಒಂದು ಸಾರಿ ಯಾರೋ ಬಸ್ಸಿನ ಸೀಟ್ನಲ್ಲಿ ಬರೆದಿರೋ ಪದ್ಯ: ಜೀವನದ ನದಿಯಲ್ಲಿ ಪ್ರೇಮವೇ ತೆಪ್ಪ, ಜೀವನದ ನದಿಯಲ್ಲಿ ಪ್ರೇಮವೇ ತೆಪ್ಪ, ಯೌವನದ ಬೆಂಕಿಗೆ ಪ್ರೇಮವೇ ತುಪ್ಪ. ಜೀವನದ ನದಿಯಲ್ಲಿ ಪ್ರೇಮವೇ ತೆಪ್ಪ, ಯೌವನದ ಬೆಂಕಿಗೆ ಪ್ರೇಮವೇ ತುಪ್ಪ, ಓ ಪ್ರಿಯೆ ನಾನಿನ್ನ ಪ್ರೀತಿಸಿದರೆ ತಪ್ಪ. ನೋಡಿ ಹೇಗೆ ಪ್ರಾಸಗಳೆಲ್ಲ ಈ ವಯಸ್ಸಿನಲ್ಲಿ ಸಹಜವಾಗಿ ಬರುತ್ತೆ. ನೀವು ಸಹಜವಾಗಿ ಬಂದದ್ದನ್ನು ನೀವು ಬರೀತಾ ಹೋಗಬೇಕು. ಆಮೇಲೆ ನಾನು MSc ಮಾಡಲಿಕ್ಕೆ ಧಾರವಾಡ ಕ್ಯಾಂಪಸ್ಸಿಗೆ ಹೋದೆ 80ನೇ ಇಸ್ವಿಯಲ್ಲಿ. ಬಹಳ ಚಳಿಯಲ್ಲಿ, ಆಗ ಸಿಕ್ಕಾಪಟ್ಟೆ ಚಳಿ ಇತ್ತು ಆವಾಗ. ಹಾಗೆ ಚಳಿ ಬಗ್ಗೆ ನಾನು ಬರಿತಾ ಇದ್ದೆ ಪದ್ಯ. ನೀನಿಲ್ಲದೆ ಪ್ರಿಯೆ ನಾನು ನಿಜವಾಗಿ ತಬ್ಬಲಿ, ನೀನಿಲ್ಲದೆ ಪ್ರಿಯೆ ನಾನು ನಿಜವಾಗಿ ತಬ್ಬಲಿ, ಮೈ ಕೊರೆವ ಚಳಿಯಲ್ಲಿ ಯಾರನ್ನು ತಬ್ಬಲಿ, ಯಾರನ್ನು ತಬ್ಬಲಿ. ಈಗ ನಮಗೆ ಭಾಷೆಯ ಒಂದು ಮಡಿವಂತಿಕೆ ಕೂಡ ಇಲ್ಲ, ಎಲ್ಲ ಭಾಷೆ ಪದಗಳನ್ನು ಸೇರಿ ಪದ್ಯಗಳನ್ನು ಬರಿತಾ ಇದ್ದ ಕಾಲ. ಆವಾಗ ಚಳಿ ಬಗ್ಗೆ ಇನ್ನೊಂದು ಪದ್ಯ ಬರೆದಿದ್ದೆ. ಹೇಗೆ ತಡೆಯಲಿ ಮೈ ನಡುಗುವ ಚಳಿ, ಇಲ್ಲ ನನ್ನ ಬಳಿ ಹೊದೆಯಲು ಕಂಬಳಿ. ಹೇಗೆ ತಡೆಯಲಿ ಮೈ ನಡುಗುವ ಚಳಿ, ಇಲ್ಲ ನನ್ನ ಬಳಿ ಹೊದೆಯಲು ಕಂಬಳಿ, ಆದ್ದರಿಂದ ಪ್ರಿಯೆ ನೀನೇ ಕಂಬಳಿ, ಪ್ಲೀಸ್ ಕಮ್ ಬಳಿ ಕಮ್ ಬಳಿ ಕಮ್ ಬಳಿ.
ಆ ವಯಸ್ಸೇ ಹಾಗೆ. ಆ ವಯಸ್ಸಿನಲ್ಲಿ ಪ್ರತಿಯೊಬ್ಬರಿಗೂ ನಾನೇ ದುಷ್ಯಂತ, ಅವಳೇ ಶಕುಂತಲೆ, ನಾನೇ ರೋಮಿಯೋ, ಅವಳೇ ಜೂಲಿಯೆಟ್, ಹೀಗೆ ನಾನೇ ಮಜನು, ಅವಳೇ ಲೈಲಾ ಅಂತ ಅನಿಸ್ತಾ ಇರುತ್ತೆ. ಅದನ್ನ ಒಬ್ಬ ಹುಡುಗ ಕವನದ ರೀತಿಯಲ್ಲಿ ಹೇಳ್ತಾನೆ. ಹುಡುಗ ಹೇಳಿದ, ಪ್ರಿಯೆ ನಾನು ಮಜನು ನೀನು ಲೈಲಾ. ಹುಡುಗ ಹೇಳಿದ, ಪ್ರಿಯೆ ನಾನು ಮಜನು ನೀನು ಲೈಲಾ. ಹುಡುಗಿ ಕೇಳಿದಳು, ನಾನು ಪಾಸು ನೀನು ಫೈಲಾ. ಇವತ್ತೆಲ್ಲ ಈ ಹುಡುಗರು ಮೆಸೇಜಲ್ಲೇ ಕಳಿಸ್ತಾರೆ ಈ ರೀತಿಯ ಪ್ರಶ್ನೋತ್ತರಗಳ. ಹುಡುಗ ಸಂದೇಶ ಕಳಿಸಿದ, ಪ್ರಿಯೆ ನೀನು ಕಣ್ಣು ನಾನು ರೆಪ್ಪೆ. ಹುಡುಗ ಸಂದೇಶ ಕಳಿಸಿದ, ಪ್ರಿಯೆ ನೀನು ಕಣ್ಣು ನಾನು ರೆಪ್ಪೆ. ಹುಡುಗಿ ಉತ್ತರಿಸಿದಳು, ನಾನು ಹಣ್ಣು ನೀನು ಸಿಪ್ಪೆ ಅಂತ. ಇನ್ನೊಬ್ಬ ಹುಡುಗ ಇದ್ದ, ಅವನು ಗಾಯತ್ರಿ ಅನ್ನೋ ಒಂದು ಹುಡುಗಿಯನ್ನು ಪ್ರೀತಿಸ್ತಾ ಇದ್ದ. ನೋಡಿ, ಇಲ್ಲಿ ಯಾರ ಗಾಯತ್ರಿ ಇದ್ರೆ ಗೊತ್ತಿಲ್ಲ, ನಿಮ್ಮ ಬಗ್ಗೆ ಅಲ್ಲ ಅದು, ಆ ಗಾಯತ್ರಿ ಬಗ್ಗೆ. ಈ ಪ್ರೀತಿಸೋದ್ರ ಬಗ್ಗೆ ನಾನು ಇಷ್ಟು ಹೇಳ್ತಾ ಇದ್ದೀನಿ, ಜೊತೆಗೆ ಅದರಲ್ಲಿರುವ ಅಪಾಯದ ಬಗ್ಗೆನೂ ನಿಮ್ಗೆ ಎಚ್ಚರಿಸೋದು ನನ್ನ ಕರ್ತವ್ಯ. ಆದ್ದರಿಂದ ಅದು ಬಗ್ಗೆ ನಾನು ಓದಬೇಕು ಅನಿಸ್ತು. ಹೇಳಿದ್ದು ಇಷ್ಟೇ, I love you Gayatri. ಹೇಳಿದ್ದು ಇಷ್ಟೇ, I love you Gayatri. ಪರಿಣಾಮ ಮುಖದ ಮೇಲೆ ಗಾಯ ತ್ರೀ ಅಂತ. ಸಾಮಾನ್ಯವಾಗಿ ನಾನು ಇವಾಗ ನೋಡ್ತಿರ್ತೀನಿ ಪತ್ರಿಕೆಗಳಲ್ಲಿ, ಈ SLC ಫಲಿತಾಂಶ ಬರುತ್ತೆ, PUC ಫಲಿತಾಂಶ ಬರುತ್ತೆ. ಪ್ರತಿ ವರ್ಷ ಒಂದು ಟ್ರೆಂಡ್ ನಾನು ಗಮನಿಸ್ತಾ ಇದ್ದೀನಿ. SLC ಫಲಿತಾಂಶ ಹುಡುಗಿಯರೇ ಮುಂದೆ ಅಂತ, PUC ಫಲಿತಾಂಶ ಹುಡುಗಿಯರೇ ಮುಂದೆ ಅಂತ. ಅವರೇ ಯಾವಾಗಲೂ ರಿಸಲ್ಟಲ್ಲಿ ಜಾಸ್ತಿ ಮಾರ್ಕ್ಸ್ ತೆಗೆಯೋದು ಯಾಕೆ ಅಂತ ಯಾರೋ ನನ್ನ ಹತ್ರ ಕೇಳಿದರು. ನಾನು ಕವನದಲ್ಲಿ ಉತ್ತರ ಕೊಟ್ಟೆ. ಫಲಿತಾಂಶದಲ್ಲಿ ಯಾವಾಗಲೂ ಹುಡುಗಿಯರೇ ಮುಂದೆ, ಫಲಿತಾಂಶದಲ್ಲಿ ಯಾವಾಗಲೂ ಹುಡುಗಿಯರೇ ಮುಂದೆ, ಏಕೆಂದರೆ ಹುಡುಗರು ಸದಾ ಅವರ ಹಿಂದೆ ಎಂದರು. ಹೀಗೆ ನಮ್ಮ ಆ ವಯಸ್ಸಿಗೆ ತಕ್ಕ ಒಂದು ಪದ್ಯಗಳನ್ನು ಬರೆದ್ರೆ ಭಾಳ ಸ್ವಾರಸ್ಯಕರಾಗಿರುತ್ತೆ. ಇನ್ನೊಂದು ಪದ್ಯ ನನಗೆ ನೆನಪಾಗುತ್ತೆ, ಹೇಗೆ ಮಕ್ಕಳ ಒಂದು ಮನಸ್ಥಿತಿ ಬದಲಾಗುತ್ತೆ ಅಂತ. SSLCಯಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದ ಕಾರಣ ಆತ ಪ್ರತಿಭಾವಂತ. SSLCಯಲ್ಲಿ ಫಸ್ಟ್ ಕ್ಲಾಸ್ ಬಂದಿದ್ದ ಕಾರಣ ಆತ ಪ್ರತಿಭಾವಂತ. PUCಯಲ್ಲಿ ಡುಮ್ಕಿ ಹೊಡೆದ ಕಾರಣ ಯಾರೋ ಪ್ರತಿಭಾ ಅಂತ ಅಂತ. ಹೀಗೆ ಇನ್ನೂ ಸಾಕಷ್ಟು ಪದ್ಯಗಳನ್ನು ನಾನು ಓದ್ಬೋದು. ಇನ್ನೊಂದು ಸಾರಿ ಇನ್ನೊಂದು ಅವಕಾಶದಲ್ಲಿ ನಾನು ತಮ್ಮ ಮುಂದೆ ಬರ್ತೇನೆ. ಯಾಕಂದರೆ ಇವತ್ತು ನಿಮ್ಮ ಈ ಸ್ಪರ್ಧೆಗಳು ಭಾಳ ಮುಖ್ಯ. ನೀವೆಲ್ಲ ಸ್ಪರ್ಧೆದ ಆ ಒಂದು ಟೆನ್ಷನ್ನಲ್ಲಿ ಇರ್ತೀರಿ, ನಮ್ಮ ಮುಂದೆ ಹೇಗಾಗತ್ತೆ ಅಂತ. ಬೇರೆ ಬೇರೆ ವಿಷಯಗಳ ಬಗ್ಗೆ ಈಗ ಇದು ಅರಣ್ಯ ಮಹಾವಿದ್ಯಾಲಯ ಆದ್ದರಿಂದ MN Vyasarao ಅನ್ನುವರು ಬರೆದ ಒಂದು ಪದ್ಯ ನನಗೆ ನೆನಪಾಯಿತು. ಆ ಕಾಡು ಕೋಣ ಅಂತ ಒಂದು ಪದ್ಯ ಬರೀತಾರೆ ಅವ್ರು, ಎಷ್ಟು ಚೆನ್ನಾಗಿದೆ ನೋಡಿ. ಹುಡುಗ ಹೇಳ್ತಾನೆ, ಪ್ರಿಯೆ ನೀನು ಕಾಡಿನ ಹಾಗೆ ಅಷ್ಟೊಂದು ವಿಪುಲ ಸಮೃದ್ಧ, ಪ್ರಿಯೆ ನೀನು ಕಾಡಿನ ಹಾಗೆ ಅಷ್ಟೊಂದು ವಿಪುಲ ಸಮೃದ್ಧ, ಪ್ರಿಯಾ ನೀನು ಕೋಣನ ಹಾಗೆ ಇಲ್ಲಿ ಪ್ರವೇಶ ನಿಷಿದ್ಧ ಅಂತ.
ಆಮೇಲೆ ಬಹಳ ಒಂದು ಮುಖ್ಯವಾದ ಕಾಲೇಜಿನಲ್ಲಿ ತಾವು ವ್ಯಾಸಂಗ ಮಾಡ್ತಾ ಇದ್ರಿ, ಕಾಲೇಜ್ ಆಫ್ ಫಾರೆಸ್ಟ್ರಿ ಅಂತ. ಯಾಕಂದರೆ ಇವತ್ತು ನಮ್ಮ ಅನೇಕ ಈ ವಾತಾವರಣದಲ್ಲಿ ನಾವು ಕಾಣ್ತಾ ಇರುವ ಅನೇಕ ತೊಂದರೆಗಳಿಗೆ ಅರಣ್ಯ ನಾಶವೇ ಮುಖ್ಯ ಕಾರಣ ಅಂತ ನಮಗೆಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಈ ಅರಣ್ಯವನ್ನು ಸಂರಕ್ಷಿಸುವ ಒಂದು ಬಹಳ ದೊಡ್ಡ ಜವಾಬ್ದಾರಿಯುತವಾದ ಒಂದು ಕಾಲೇಜಿನಲ್ಲಿ ನೀವೆಲ್ಲ ಓದ್ತಾ ಇದ್ದೀರಿ. ಇದು ಬಹಳ ಮುಖ್ಯ. ಹಾಗಾಗಿ ಯಾಕಂದರೆ ನಾವು ಸುಮ್ಮನೆ ಹೇಳ್ತೇವೆ, ಈಗ ಚಳಿಗಾಲ ಮುಗೀತು, ಇನ್ನು ಚೈತ್ರ ವೈಶಾಖ ಬರುತ್ತೆ. ವೈಶಾಖ ಅಂತಂದರೆ ಬೇಸಿಗೆ. ನಿಮಗೂ ಬೇಸಿಗೆಯಲ್ಲಿ ಎಲ್ಲರೂ ಹೇಳೋದು ಒಂದೇ ಮಾತು, ಅಯ್ಯೋ ಏನು ಸೆಕೆ ಮಾರ್ರೆ, ಎಂಥ ಸೆಕೆ, ಕಳೆದ ವರ್ಷ ಇಷ್ಟಿರಲಿಲ್ಲ ಅಂತ ಪ್ರತಿ ವರ್ಷ ನಾವು ಹೇಳ್ತೇವೆ. ಇದು ಯಾಕೆ ಅಂತ ನಾನು ಒಂದು ಪದ್ಯ ಬರೆದಿದ್ದೀನಿ. ಕಾಡು ಕಡಿಯುವಾಗ ನಮಗೆ ಆಗೋದಿಲ್ಲ ದುಃಖ, ಕಾಡು ಕಡಿಯುವಾಗ ನಮಗೆ ಆಗೋದಿಲ್ಲ ದುಃಖ, ವೈಶಾಖದಲ್ಲಿ ಕೇಳುತ್ತೇವೆ ವೈಶಾಖ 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 ಅಂತ ನಾವು ಕೇಳ್ತೀವಿ. ನೋಡಿ, ಇದ್ರ ಕಾಡಿನ ಮರಗಳ ಮಹತ್ವವನ್ನು ಹೇಳುತ್ತೆ. ಹೀಗೆ ಸ್ನೇಹಿತರೆ, ನಾನು ಕೆಲವು ಪದ್ಯಗಳನ್ನು ತಮ್ಮ ಮುಂದೆ ಓದೋ ಉದ್ದೇಶ ಅಷ್ಟೇ. ನೀವು ಯಾವುದೇ ಅರಣ್ಯ ಮಹಾವಿದ್ಯಾಲಯದಲ್ಲಿರ್ಬೋದು, ಇನ್ನೊಂದು ಕಾಲೇಜಿನಲ್ಲಿರ್ಬೋದು, ಆಸಕ್ತಿಯನ್ನು ಬೆಳೆಸ್ಕೊಂಡ್ರೆ ಯಾವ್ದಾದ್ರು ಒಂದು ಹವ್ಯಾಸವನ್ನು ನೀವು ರೂಢಿಸ್ಕೊಳ್ಬೋದು. ನಮ್ಮ ಕುಮಾರಸ್ವಾಮಿ ಅವರು ಹೇಳಿದ್ರು, ನಾನು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೆ ಅಂತ ಹೇಳಿದರು. ಹೀಗೆ ಇಲ್ಲಿ ಅವಕಾಶಗಳಿವೆ ನಿಮಗೆ. ನೀವು ಸ್ಪೋರ್ಟ್ಸ್ ಇರ್ಬೋದು, ಅಥವಾ ಕವನ ಬರೆಯೋದಿರ್ಬೋದು, ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಎಲ್ಲದಕ್ಕೂ ಇಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ. ಯುವ ಜನೋತ್ಸವ ಮಾಡುವ ಉದ್ದೇಶನೇ ಅದು, ಇದಕ್ಕೆ ಪ್ರೋತ್ಸಾಹ ಕೊಡಬೇಕು ಅಂತಂತ. ಬಹುಶಃ ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಿಕ್ಕ ಈ ರೀತಿಯ ಒಂದು ವೈವಿಧ್ಯಮಯವಾದ ಅವಕಾಶ ಬೇರೆ ಕಡೆ ಸಿಗೋದಿಲ್ಲ. ನಮ್ಗೆ ಎಷ್ಟೆಲ್ಲ ಸಬ್ಜೆಕ್ಟ್ ಇತ್ತು, BSc, AG, MSc ಇಲ್ಲಿ ಓದದ ಸಬ್ಜೆಕ್ಟೇ ಇಲ್ಲ. ನಾವೆಲ್ಲ ತಮಾಷೆ ಮಾಡೋದು, jack of all trades master of none ಅಂತ. ಆವಾಗ ನನಗೀಗ ಅನಿಸ್ತಾ ಇದೆ ಅದು ತಪ್ಪು. ಅಷ್ಟೆಲ್ಲ ಸಬ್ಜೆಕ್ಟ್ಗಳನ್ನು ಓದಿದ್ರಿಂದ ಇವತ್ತು ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಎಲ್ಲ ಕಡೆ ಅವರ ಜೀವನದಲ್ಲಿ ಮುಂದೆ ಬರ್ತಾ ಇದ್ದಾರೆ. ನಾನು ನಮ್ಮ ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ ನೋಡಿದೆ, ಎಷ್ಟೋ ಜನ GM ಮತ್ತು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿ ರಿಟೈರ್ ಆದವರು ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು. ಹೀಗೆ ಎಲ್ಲ ಕ್ಷೇತ್ರದಲ್ಲೂ ಒಂದು ನಮಗೆ ನಮ್ಮ ಸಂಪೂರ್ಣ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವ ಅವಕಾಶ ವಿಶ್ವವಿದ್ಯಾಲಯ ನೀಡ್ತಾ ಇದೆ. ಶಿಕ್ಷಣ, ಅಭ್ಯಾಸ ಮತ್ತು ಹವ್ಯಾಸ ಎರಡಕ್ಕೂ ಒಂದು ಸಮತೋಲನದ ಅವಕಾಶ ಇಲ್ಲಿ ನೀವು ಕೊಡ್ತಾ ಇದ್ದೀರಿ. ಮತ್ತು ನಮ್ಮ ಪರಹಿತಾನಂದ ಸ್ವಾಮೀಜಿಯವರು ಆಗ ಒಂದು ಬಹಳ ತುಂಬ ಚಿಕ್ಕದಾಗಿ ಮಾತಾಡಿದರು, ಬಹಳ ಮುಖ್ಯವಾದ ಮಾತು ಅವ್ರು ಹೇಳಿದರು, ಗುರಿ ಎಷ್ಟು ಮುಖ್ಯ ಜೀವನದಲ್ಲಿ ಅಂತ. ಹೇಗೆ ವಿವೇಕಾನಂದರು ಯಾವ ಒಂದು ಅಭ್ಯಾಸ ಇಲ್ಲದೆ ಅವರ ಒಂದು ನಿಷ್ಠೆ ಏಕಾಗ್ರತೆಯಿಂದ ಅಷ್ಟೊಂದು ಬಲೂನ್ಗಳನ್ನು ಹೊಡೆದರು ಅಂತ. ಹಾಗೆಯೇ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಯಶಸ್ಸು ಕಾಣಬೇಕಾದರೆ ಹಿಂದೆ ಒಬ್ಬ ಗುರು ಇರಬೇಕು, ಮುಂದೆ ಒಬ್ಬ ಗುರಿ ಇರಬೇಕು ಅಂತ. ಹಿಂದೆ ಒಬ್ಬ ಗುರು ಇರಬೇಕು, ಮುಂದೆ ಗುರು ಇರಬೇಕು, ಮುಂದೆ ಒಂದು ಗುರಿ ಇರಬೇಕು ಅಂತ. ಆ ಗುರಿಯ ಬಗ್ಗೆ ನಮ್ಮ ಏಕಾಗ್ರತೆ ಇರಬೇಕು. ಎಷ್ಟೋ ಸರಿ ನಾವು ಗುರಿ ತಪ್ಪಿದರೆ ಭಾಳ ತೊಂದರೆ ಆಗತ್ತೆ ಅನ್ನೋದಕ್ಕೆ ಒಂದು ಅಣಕವಾಡನ್ನು ನಾನು ಕೊನೆಯದಾಗಿ ಹಾಡ್ತೀನಿ. ಇದು ರಾಯರು ಬಂದರು ಮಾವನ ಮನೆಗೆ ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ತುಂಬಿತ್ತು, ತುಂಬಿದ ಚಂದಿರ ತುಂಬಿತ್ತು ಅನ್ನುವ ಹಾಡನ್ನು ನೀವೆಲ್ಲ ಕೇಳಿರ್ತೀರಿ. ಮೈಸೂರು ಮಲ್ಲಿಗೆ ಸಿನಿಮಾದಲ್ಲಿ ನರಸಿಂಹಸ್ವಾಮಿಯವರು ಬರೆದ ಹಾಡು. ಇದೇ ಧಾಟಿಯಲ್ಲಿ ನಾನೊಂದು ಪದ್ಯ ಬರೆದೆ. ಯಾಕೆಂದರೆ ಆ ಹಾಡಿನಲ್ಲಿ ನರಸಿಂಹಸ್ವಾಮಿಯವರು ಅವರ ಯೌವನದಲ್ಲಿ ಸುಮಾರು 60-70 ವರ್ಷದ ಹಿಂದೆ ಅವರು ಮಾವನ ಮನೆಗೆ ಹೋದಾಗ ಅವರಿಗೆ ಎಂಥ ರಾಜೋಪಚಾರ ಸಿಗ್ತಾ ಇತ್ತು ಅನ್ನೋದನ್ನು ಅವರು ವರ್ಣಿಸಿದ್ದಾರೆ. ಮಾವ ಬೆಳ್ಳಿ ತಂಬಿಗೆಯಲ್ಲಿ ಬಿಸಿನೀರು ತೊಗೊಂಡು ಬರ್ತಾ ಇದ್ರಂತೆ, ಆಮೇಲೆ ಅವರಿಗೆ ಹಾಸಿಗೆಯಲ್ಲೆಲ್ಲ ಕಸೂತಿ ಹಾಕಿದ್ರಂತೆ. ಹೀಗೆ ಭಾಳ ಅದ್ಭುತವಾದ ವರ್ಣನೆ ಮಾಡ್ತಾರೆ. ಪ್ರಕೃತಿ ಸೌಂದರ್ಯ ಅಷ್ಟು ಚೆನ್ನಾಗಿತ್ತು ಅವ್ರ ಕಾಲದಲ್ಲಿ. ಆದರೆ ಇವತ್ತಿನ ಒಂದು ವಾತಾವರಣದಲ್ಲಿ ಸಿಟಿಯಲ್ಲಿ, ಒಬ್ಬ ನಗರದಲ್ಲಿ ಒಬ್ಬ ಅಳಿಯ ಮಾವನ ಮನೆಗೆ ಹೋದರೆ ಹೇಗಾಗ್ಬೋದು ಅನ್ನೋದು ಈ ಪದ್ಯದ ಸಾರಾಂಶ. ಧಾಟಿ ಅದೇ ಇದೆ, ನಾನು ಹಾಡಕ್ಕೆ ಹೋಗೋದಿಲ್ಲ. ಯಾಕಂದರೆ ಎರಡು ಕಾರಣ ಇದೆ. ಒಂದು, ನಾವು ಹಾಡಿದರೆ ಅದರಲ್ಲಿರೋ ಅರ್ಥಗಳೆಲ್ಲ ಸರಿಯಾಗಿ ಮನಸ್ಸಿಗೆ ಹೋಗೋದಿಲ್ಲ. ಎರಡನೇ ಬಹಳ ಮುಖ್ಯವಾದ ಕಾರಣ ಅಂದರೆ ನನಗೆ ಹಾಡಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಅದನ್ನು ಓದ್ತೀನಿ. ನಾನು ಹೋದಾಗಲೂ ಮಾವನ ಮನೆಗೆ ರಾತ್ರಿಯಾಗಿತ್ತು, ನಾನು ಹೋದಾಗಲೂ ಮಾವನ ಮನೆಗೆ ರಾತ್ರಿಯಾಗಿತ್ತು, ಎಂದಿನ ಹಾಗೆ ಅಂದೂ ಕೂಡ ಕರೆಂಟು ಹೋಗಿತ್ತು. ರಿಕ್ಷಾದಿಂದ ಇಳಿದೆ ಮನೆಯೆದುರು ಅಳಿಯನ ಗತ್ತಲ್ಲಿ, 50 ರುಪೀಸು ಕೊಟ್ಟು ಹೇಳಿದೆ ಚಿಲ್ಲರೆ ನಿನಗಿರಲಿ. ರಿಕ್ಷಾವಾಲ ಕಣ್ಣು ಕೆಕ್ಕರಿಸಿ ಇದು ರಾತ್ರಿ ಹೊತ್ತು, ಇನ್ನೂ 50 ಕೊಡ್ರಿ ಎಂದ ತೆತ್ತೆನು ಬೇಸತ್ತು. ನಾನು ಹೋದಾಗಲೂ ಮಾವನ ಮನೆಗೆ ರಾತ್ರಿಯಾಗಿತ್ತು, ಎಂದಿನ ಹಾಗೆ ಅಂದೂ ಕೂಡ ಕರೆಂಟ್ ಹೋಗಿತ್ತು. ಹೆಣಬಾರದ ಸೂಟ್ ಕೇಸನ್ನು ಹೊತ್ತು ಮೆಟ್ಟಿಲ ಹತ್ತಿದೆನು, ಮೂರನೇ ಮಹಡಿ ಮಾವನ ಫ್ಲ್ಯಾಟಿನ ಗುಂಡಿಯ ಒತ್ತಿದೆನು. ಎಷ್ಟು ಹೊತ್ತಾದರೂ ತೆರೆಯದು ಬಾಗಿಲು, ಕೆಂಪಾಯಿತು ಕಣ್ಣು, ಕಾಯಿಸಬಹುದೇ ಬಾಗಿಲ ಹೊರಗೆ ಅಳಿಯ ದೇವರನ್ನು? ನೆನಪಾಯಿತು ಛೇ ಕರೆಂಟು ಹೋಗಿದೆ ಬೆಲ್ಲಾಗುವುದಿಲ್ಲ, ನೆನಪಾಯಿತು ಛೇ ಕರೆಂಟು ಹೋಗಿದೆ ಬೆಲ್ಲಾಗುವುದಿಲ್ಲ. ಬಡಿದೆನು ಬಾಗಿಲ ಗೆಜ್ಜೆ ದನಿಗೆ ಕಿವಿಯಾಗಿಸಿ ಮೈಯೆಲ್ಲ. ಯಾರೋ ಎಂದಿತು ಅತ್ತ ಕಡೆಯಿಂದ ಕರ್ಕಶ ದನಿಯೊಂದು, ಯಾರೋ ಎಂದಿತು ಅತ್ತ ಕಡೆಯಿಂದ ಕರ್ಕಶ ದನಿಯೊಂದು. ದನಿಯ ಮೂಲಕವೇ ಗೊತ್ತಾಯಿತು ಅದು ಅತ್ತೆಯದೇ ಎಂದು. ಎಂಜಲು ನುಂಗಿ ರಾಜ ಠೀವಿಯಲ್ಲಿ ನಾನು ಎಂದೆನು ನಾನು. ಬಾಗಿಲು ತೆರೆದವ ಎದೆಗೆ ಹಿಡಿದ ಜೋಡು ನಳಿಗೆ ಗನ್ನು, ಬಾಗಿಲು ತೆರೆದವ ಎದೆಗೆ ಹಿಡಿದ ಜೋಡು ನಳಿಗೆ ಗನ್ನು. ಆದದ್ದಿಷ್ಟೇ, ಕತ್ತಲಿನಲ್ಲಿ ದಾರಿ ತಪ್ಪಿದ್ದೆ, ಪಕ್ಕದ ಸಬ್ ಇನ್ಸ್ಪೆಕ್ಟರ ಫ್ಲ್ಯಾಟಿನ ಬಾಗಿಲು ತಟ್ಟಿದ್ದೆ. ವಿಷಯ ತಿಳಿದಾಗ ಅವರೂ ನಕ್ಕರು, ಪರವಾಗಿಲ್ಲ ಬಿಡಿ, ಇದು ಮಾವನ ಮನೆಯೇ ಎಂದರು ಮೀಸೆ ಹುರಿ ಮಾಡಿ, ಮೀಸೆ ಹುರಿ ಮಾಡಿ. ಹೀಗೆ ಗುರಿ ತಪ್ಪಿದರೆ ಯಾವುದೋ ಮಾವನ ಮನೆಗೆ ಹೋಗಬೇಕಾದವರು ಇನ್ಯಾವುದೋ ಮನೆ ಪೊಲೀಸ್ ಠಾಣೆಗೆ ಸೇರುವ ಪ್ರಸಂಗ ಬರುತ್ತೆ. ಹಾಗಾಗಿ ನಿಮ್ಮ ಗುರುಗಳು ನಿಮಗೆ ಬೆಂಬಲಾಗಿ ಇರಲಿ, ನಿಮ್ಮ ಗುರಿ ಸ್ಪಷ್ಟವಾಗಿರಲಿ, ನೀವು ಜೀವನದಲ್ಲಿ ಯಶಸ್ಸು ಕಾಣಲಿ. ಜೀವನದಲ್ಲಿ ಯಶಸ್ಸು ಕಾಣಬೇಕಾದ್ರೆ ಏನು ಮಾಡಬೇಕು? ಜೀವನದಲ್ಲಿ ಯಶಸ್ಸು ಕಾಣಲು ಮೊದಲು ಮಾಡಬೇಕಾದ್ದು ಮನಸ್ಸು.
ಆಮೇಲೆ ಕಠಿಣ ಪರಿಶ್ರಮ, ತಪಸ್ಸು. ಜೀವನದಲ್ಲಿ ಯಶಸ್ಸು ಕಾಣಲು ಮೊದಲು ಮಾಡಬೇಕಾದ್ದು ಮನಸ್ಸು, ಆಮೇಲೆ ಕಠಿಣ ಶ್ರಮ, ತಪಸ್ಸು. ಏನೂ ಮಾಡದಿದ್ದರೆ ಕೊನೆಗೆ ಆಗುವುದು ಒಂದೇ, ವಯಸ್ಸು ಅಂತ. ಹೀಗೆ ಏನೂ ಮಾಡದೆ ನಮ್ಮ ಹಾಗೆ ಒಂದು ಸೀನಿಯರ್ ಸಿಟಿಜನ್ ಆದಮೇಲೆ ನಮ್ಮಿಂದ ನೀವು ಏನೂ ನಿರೀಕ್ಷಿಸೋಕ್ಕೆ ಆಗೋದಿಲ್ಲ. ನಮ್ಮ ದೇಶ ಏನನ್ನಾದರೂ ನಿರೀಕ್ಷಿಸೋದು ಇದ್ದರೆ ಅದು ನಿಮ್ಮಂಥ ಯುವ ಜನಾಂಗದಿಂದ. ಬಹುಶಃ ನಿಮ್ಮಂಥ ಯುವ ಜನಾಂಗ ನೋಡಿ ಗೋಪಾಲಕೃಷ್ಣ ಅಡಿಗರು ಆ ಕಾಲದಲ್ಲಿ ಹೇಳಿದರು, ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನು ಅಂತ. ಹೀಗೆ ನಿಮ್ಮ ಈ ಉತ್ಸಾಹ ಇದನ್ನೆಲ್ಲ ನೋಡಿದಾಗ ಖಂಡಿತ ನೀವು ಹೊಸ ನಾಡನ್ನು ಕಟ್ಟುತ್ತೀರಿ, ನಿಮಗೆ ಉಜ್ವಲವಾದ ಭವಿಷ್ಯ ಇದೆ. ಈ 3 ದಿನಗಳ ಸ್ಪರ್ಧೆಯಲ್ಲಿ ಮಾತ್ರವಲ್ಲ, ಜೀವನದ ಪರೀಕ್ಷೆಗಳಲ್ಲೂ ನೀವೆಲ್ಲ ಯಶಸ್ವಿಯಾಗಿ ಅಂತ ಹಾರೈಸುತ್ತಾ ನಿಮಗೆಲ್ಲರೂ ಅಭಿನಂದನೆಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.